ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ Ramachandra guruji. ಇದೇ ವರ್ಷದ ಫೆಬ್ರವರಿ ಮಾಹೆಯಲ್ಲಿ 11 ಭಾನುವಾರದಂದು kundalini ಕ್ರಿಯಾ ಧ್ಯಾನ ಯೋಗ ವಿಜ್ಞಾನವನ್ನು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅಭ್ಯಾಸ ನನ್ನ ಮುಂದೆಯೇ ನೀವೆಲ್ಲ ಮಾಡಬೇಕಾಗ್ತದೆ. ಈ kundalini ಅಂತಂದರೆ ಇನ್ನೂ ವ್ಯಕ್ತಗೊಳ್ಳದ, ಇನ್ನೂ ಅನಾವರಣಗೊಳ್ಳದ, ಸುಪ್ತವಾಗಿ ಗುಪ್ತವಾಗಿ ಹಾವಿನಂತೆ ಸುರುಳಿಯಾಗಿ ಸುತ್ತಿಕೊಂಡಿರ್ತಕ್ಕಂಥ ಆಧ್ಯಾತ್ಮಿಕ ಶಕ್ತಿಯೇ kundalini ಶಕ್ತಿ. ಈ kundalini ಬಗ್ಗೆ ಅನೇಕ ತಪ್ಪು ಕಲ್ಪನೆಗಳಿವೆ. ಅಂದರೆ kundalini ಜಾಗೃತಿ ಆದರೆ ಹಾಗಾಗತ್ತೆ ಹೀಗಾಗತ್ತೆ ಅಂತ, ಅದೆಲ್ಲ ತಪ್ಪು. ಸೊ ನಾನು ಹತ್ತಾರು ಸಾವಿರ ಜನಕ್ಕೆ ಈಗಾಗಲೇ ಮಾರ್ಗದರ್ಶನ ಮಾಡಿದ್ದೇನೆ. ಅವರು ಕೂಡ ಅಭ್ಯಾಸದಲ್ಲಿದ್ದಾರೆ, ಸಾಧಿಸಿ ಔನ್ನತ್ಯವನ್ನು ಕಂಡುಕೊಂಡಿದ್ದಾರೆ. ನಾನು ನನ್ನ ಬದುಕಲ್ಲಿ ಆ ಸಾಧನೆಯಿಂದ ಔನ್ನತ್ಯವನ್ನು ಪಡೆದು ನಿಮ್ಮ ಮುಂದೆ ಇದ್ದೇನೆ. ನೀವು ಕಲಿತು ಅದನ್ನು ಅಭ್ಯಾಸ ಮಾಡಿ ಅದರ ಪ್ರಯೋಜನ ಎಲ್ಲರೂ ಕೂಡ ಪಡ್ಕೋಬೋದು. ತಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಅಷ್ಟೈಶ್ವರ್ಯಗಳನ್ನಲ್ಲದೆ ಆತ್ಮಸಾಕ್ಷಾತ್ಕಾರವನ್ನು ಕೂಡ ಸಿದ್ಧಿಸ್ಕೋಬೋದು. ಹೇಗೆ ಅದನ್ನು ಅಭ್ಯಾಸ ಮಾಡಬೇಕು, ಬೀಜ ಮಂತ್ರಗಳಂದರೆ ಏನು, ಪದ್ಮದಳಗಳು ಅಂದರೆ ಏನು, ಅವುಗಳಿಗೂ ಮತ್ತು ಚಕ್ರಗಳಿಗಿರ್ತಕ್ಕಂಥ ಸಂಬಂಧ ಏನು, ಈ ಚಕ್ರಗಳು ಅಂತಕ್ಕಂಥದ್ದು ಭೌತಿಕ ಸ್ತರದಲ್ಲಿರ್ತಕ್ಕಂಥವೇ ಅಥವಾ ಆಧ್ಯಾತ್ಮಿಕ ಸ್ತರದಲ್ಲಿರ್ತಕ್ಕಂಥವೇ, ಎಲ್ಲ ವಿವರಗಳನ್ನು ಸಂಪೂರ್ಣವಾಗಿ ನಾನು ವೈಜ್ಞಾನಿಕವಾಗಿ ವಿವರಿಸ್ತಾ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.